ಕಲಬುರಗಿ ನಗರದಲ್ಲಿ ಬೆಳಗ್ಗೆ 5 ಗಂಟೆಯಿಂದ ನಾವು ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಬಸ್ ಡಿಪೋ ಆಯಿತು, ಬಸ್ ಸ್ಟ್ಯಾಂಡ್ ಮತ್ತು ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ಗಳಲ್ಲಿ ಎಲ್ಲ ಕಡೆ ಬಂದೋಬಸ್ತನ್ನು ಮಾಡಿದ್ದೀವಿ. ಅಧಿಕಾರಿ ಸಿಬ್ಬಂದಿಯವರು ಪಿಕೆಟ್ಸ್ ಮತ್ತು ಪ್ಯಾಟ್ರೋಲಿಂಗ್ ಈಗಾಗಲೇ ಹಾಕ್ಕೊಂಡು ಬಂದೋಬಸ್ತ್ ಮಾಡ್ಕೊಂಡು ಶಾಂತ ರೀತಿಯಿಂದ ವಾತಾವರಣ ಇದೆ. ಮತ್ತು ಕೆಲವು ವಾಹನಗಳ ಹಿಂದೆ ಹೋಗಿದ್ದಾರೆ, ಯಾರು ಹೋಗ್ತಾ ಇದ್ದಾರೆ ಅವರಿಗೆ ನಾವು ಬಂದ ಸೆಕ್ಯೂರಿಟಿನೂ ಕೂಡ ಕೊಡ್ತಾ ಇದ್ದೀವಿ. ಮತ್ತು ಯಾರೂ ಕಾನೂನನ್ನು ಕೈಗೆತ್ಕೋಬಾರ್ದಂತ ನಿರ್ದಿಷ್ಟವಾಗಿ ಸೂಚನೆಯನ್ನು ನೀಡಿದ್ದೀವಿ. ಆ ರೀತಿ ಏನೇ ಕಂಡು ಬಂದರೂ ನಮ್ಮ ಅಧಿಕಾರಿಗಳು ಕಟ್ಟುನಿಟ್ಟಿನ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಯಾರಾದರೂ ಕಾನೂನನ್ನು ಕೈಗೆತ್ತಿಕೊಂಡ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂಥ ಸೂಚನೆಯನ್ನು ಕೂಡ.
ಫೋರ್ಸಬಲ್ ಏನಾದ್ರು ಮಾಡಿ.
ಇಲ್ಲಿವರೆಗೆ ಯಾವ ರೀತಿ ಒತ್ತಾಯಪೂರ್ವಕವಾಗಿ ಬಂದ್ ಮಾಡುವಂಥದ್ದು ಅಥವಾ ಕಾನೂನು ಕೈ ಎತ್ಕೊಳ್ಳೋ ಘಟನೆ ಯಾವುದು ತಿಳಿದು ಬಂದಿಲ್ಲ.
ಬಸ್ ಮೂವ್ಮೆಂಟ್ ಆಗಿದೆ.
ಸಾರಿಗೆ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿದ್ದೀವಿ. ಅಲ್ಲಿ ಮಾಡಿದ ಪ್ರಕಾರ ಕೆಲವು ವಾಹನಗಳು ಹೋಗಿದ್ದಾರೆ, ಬಟ್ 90% ವಾಹನಗಳು ಮೂವ್ ಆಗ್ತಾ ಇಲ್ಲ ಅಂತ ತಿಳಿಸಿದ್ದಾರೆ. ಮತ್ತು ಈಗ ಇತರೆ ಅಧಿಕಾರಿಗಳ ಜೊತೆಯೂ ಸಂಪರ್ಕದಲ್ಲಿದ್ದೀವಿ. RTO ಮತ್ತು ಬೇರೆ ಬೇರೆ ಇಲಾಖೆಗಳ ಅಧಿಕಾರಿಗಳ ಜೊತೆ ಇದ್ದೀವಿ. ಪರ್ಯಾಯ ವ್ಯವಸ್ಥೆಗಳ ಬಗ್ಗೆಯೂ ಕೂಡ ನಾವು ಕ್ರಮವನ್ನು ಕೈಗೊಳ್ತಾ ಇದ್ದೀವಿ.
ಈಗ ಹೊರಗಡೆ ಕೆಲವೊಂದಷ್ಟು ಆಟೋಗಳು ಇದನ್ನೇ ಈಗ ಮೂವ್ಮೆಂಟ್ ಆಗದೆ ಇರೋದನ್ನ ಇದು ಮಾಡಿ ರಿಜೆಕ್ಟ್ ಮಾಡ್ಕೊಳ್ತಾ ಇರುವಂಥದ್ದು.
ಡಬಲ್ ಚಾರ್ಜ್ ಮಾಡ್ತಾ ಇದ್ದಾರೆ ಮ್ಯಾಕ್ಸಿ ಕ್ಯಾಬ್.
ಮತ್ತು ಈಗಾಗಲೇ ನಾವು RTO ಮತ್ತು ಇಲ್ಲ ಇತರೆ ಅಧಿಕಾರಿಗಳ ಜೊತೆ ಸಭೆಯೂ ಕೂಡ ಮಾಡಿದ್ದೀವಿ. ಈ ಪ್ರೈವೇಟ್ ಕ್ಯಾಬ್ಸ್ ಇರ್ಬೋದು, ಪ್ರೈವೇಟ್ ಬಸ್ಸಸ್ಸು, ಆಟೋಗಳು ಯಾರೂ ಕೂಡ ಏನು ನಿಗದಿತ ದರ ಇದೆ ಅದರ ಬಿಟ್ಟು ಹೆಚ್ಚಿನ ದರ ತೆಗೆದುಕೊಳ್ಳುವಂತಿಲ್ಲ. ಮತ್ತು ಅಂಥದ್ದು ಏನೋ ಕಂಡು ಬಂದರೆ ಅವ್ರ ಮೇಲೂ ಕೂಡ ನಾವು ಕ್ರಮ ಕೈಗೊಳ್ತೀವಿ.